Hi friends, welcome back to our art village life YouTube channel. ಇದು ನಮ್ಮ Saturday vlog. ಇವತ್ತು ನನ್ನ ಹಸ್ಬೆಂಡ್ ಬೆಳಗ್ಗೆ ಬೆಳಗ್ಗೆನೇ ಕೆಲಸನ ಶುರು ಮಾಡ್ಕೊಂಡಿದ್ರು. ಏನಂದರೆ ಅಡಿಕೆ ಗಿಡನ ನೆಡೋದು. ಅದು ಮನೆ ಹತ್ರ, ಅಂದರೆ ಹಿಂದೆ ಡೋರ್ ಇದೆಯಲ್ವ, ಅಲ್ಲಿ ಅಡಿಕೆ ಗಿಡನ ನೆಡ್ತಾಯಿದ್ರು. ಅವರು ಎಷ್ಟು ಗುಂಡಿ ತೆಗಿತಾರೆ ಅಂತ ಹೇಳಿದ್ರೆ, ಒಂದು ಲೇಯರ್ ಮಣ್ಣು ಏನಿದೆ ಅದು ಫುಲ್ ಖಾಲಿ ಆಗಿಬಿಟ್ಟು ನೆಕ್ಸ್ಟ್ ಲೇಯರ್ ಬರೋವರೆಗೂ ಸಹ ಅಡಿಕೆ ಗಿಡಕ್ಕೆ ಗುಂಡಿನ ಅಷ್ಟು ಆಳದಲ್ಲಿ ತೆ ಆಳ ತೆಗಿತಾರೆ. ಅಂದರೆ ಮೂರು ಬಕೆಟ್ ತೆಗೆದ್ರು ಫುಲ್ ಮಣ್ಣನ್ನು ಒಂದು ಅಡಿಕೆ ಗಿಡ ನೆಡೋದಕ್ಕೆ. ಅದೇನಿದೆ ಅದು ಫುಲ್ಲು ಮಣ್ಣನ್ನು ತೆಗೆದುಬಿಟ್ಟು ಅದಕ್ಕೆ ಅದರೊಳಗಡೆ ನೀಟಾಗಿ ಬೇರೆ ಬೇರೆ ಮಣ್ಣು ಮತ್ತು ಗೊಬ್ಬರನ ತುಂಬಿಸ್ಬಿಟ್ಟು ಆಮೇಲೆ ಗಿಡನ ಹಾಕ್ತಾರೆ. ಫಸ್ಟ್ ಇಲ್ಲಿದ್ವು, ಸಾಕಾಗಿತ್ತು ಅಂತ ಅಂದ್ಕೊಂಡಿದ್ವಿ ಗಿಡಗಳು. ಬಟ್ ಅದು ಇವಾಗೇನು ಸೂರ್ಯ ಸೌತ್ ಸೈಡ್ ಇದೆ ಅಲ್ವಾ, ಹಾಗಾಗಿ ನಮಗೆ ಈ ಸೈಡು ಫುಲ್ಲು ಬಿಸಿಲು ಡೈರೆಕ್ಟಾಗಿ ಬ್ಯಾಕ್ ಡೋರಿಗೇ ಹೊಡೆಯುತ್ತೆ. ಹಾಗಾಗಿ ಸ್ವಲ್ಪ ಅಡಿಕೆ ಗಿಡ ಬಂದರೆ ಅಲ್ಲಿ ಕವರ್ ಆಗಿಬಿಟ್ಟು ಸ್ವಲ್ಪ ಬಿಸಿಲು ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಏನು ಡೋರ್ ಇದೆ ಅದ್ರ ಪಕ್ಕನೇ ಹಾಕ್ತಾಯಿದ್ದಾರೆ. ಇನ್ನು ಅಡಿಕೆ ಗಿಡನ ಹಾಕಬೇಕಾದ್ರೆ ಫಸ್ಟು ಗೊಬ್ಬರ ಹಾಕಿಬಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಕಾಡು ಮಣ್ಣು ಹಾಕಿಬಿಟ್ಟು ಮತ್ತು ಗೊಬ್ಬರ ಕಾಡು ಮಣ್ಣು ಆ ಥರ ಲೇಯರ್ ಲೇಯರ್ ನೀಟಾಗಿ ಹಾಕಿಬಿಟ್ಟು ಆಮೇಲೆ ಅಡಿಕೆ ಗಿಡನ ಇಟ್ಟು ಸ್ವಲ್ಪ ಪ್ಲೇಸ್ ಬಿಟ್ಟು, ಅಂದರೆ ನೀರು ಏನು ನಿಲ್ಲೋದಕ್ಕೆ ಸ್ವಲ್ಪ ಜಾಗ ಬಿಟ್ಬಿಟ್ಟು ಮಣ್ಣು ಮತ್ತು ಗೊಬ್ಬರನ ನೀಟಾಗಿ ಹಾಕ್ತಾರೆ. ಈಗ ಒಂದು ಬೇರೆ ಬೇರೆ ಥರ ಮಣ್ಣು ಗೊಬ್ಬರ ಹಾಕೋದ್ರಿಂದ ಬೇರುಗಳಿಗೆ ತುಂಬ ಈಸಿಯಾಗಿ ಬೇರು ಬಿಡೋದಕ್ಕೆ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಥರ ಬೇರೆ ಮಣ್ಣನ್ನು ತೊಗೊಂಡ್ಬಂದು ಹಾಕ್ತಾರೆ. ಹಾಗಾಗಿ ಗಿಡಗಳಂತೂ ತುಂಬ ಚೆನ್ನಾಗಿ ಬರುತ್ತೆ ಚಿಕ್ಕದ್ರಿಂದನೇ. ಸ್ವಲ್ಪ ಆಳ ತೆಗೆದುಬಿಟ್ಟು ಆ ಥರ ನೀಟಾಗಿ ಮಣ್ಣು ಮತ್ತು ಗೊಬ್ಬರನ ಸೇರಿಸೋದ್ರಿಂದ ಬೇ ಗಿಡಗಳು ಚಿಕ್ಕದ್ರಿಂದನೇ ಚೆನ್ನಾಗಿ ಬರುತ್ತೆ.
ಫಸ್ಟ್ ಗೊಬ್ಬರ, ಆಮೇಲೆ ಮಣ್ಣು, ಆಮೇಲೆ ಒಂಚೂರು ಗೊಬ್ಬರ, ಆಮೇಲೆ ಮಣ್ಣು.
ಇನ್ನು ಇವತ್ತು ಅವ್ರದ್ದು ಕೆಲಸ ಬಂದುಬಿಟ್ಟು ಅಲ್ಲಿ ಅಡಿಕೆಗಳಿಗೆಲ್ಲ ಸುಣ್ಣನ ಹೊಡೆದಿದ್ದು. ಅಲ್ಲಿ ನಮ್ಮದೇನು ಅಡಿಕೆ ತೋಟ ಇದೆ ಅದಕ್ಕೆ ಫುಲ್ ಸುಣ್ಣನ ಹೊಡೆದ್ಬಿಟ್ಟು ಇನ್ನು ಉಳಿದಿರೋ ಸುಣ್ಣನ ಮನೆ ಹತ್ರ ತೊಗೊಂಡು ಬಂದು ಇಲ್ಲಿ ಗಿಡಗಳಿಗೆ ಹೊಡೆಯ ಹೊಡಿತಾಯಿದ್ರು. ಇಲ್ಲೇನು ಅವಶ್ಯಕತೆ ಇಲ್ಲ, ಯಾಕೆಂದರೆ ಡೈರೆಕ್ಟಾಗಿ ಅಷ್ಟೊಂದು ಬಿಸಿಲು ಗಿಡಗಳಿಗೆ ಬೀಳಲ್ಲ, ಸುಮ್ಮನೆ ಇತ್ತಲ್ವ. ಹಾಗಾಗಿ ಅಂದು ಮತ್ತು ಸುಣ್ಣ ಹೊಡೆಯೋದ್ರಿಂದ ಯಾವುದೇ ಥರ ಹುಳಗಳು ಬರಲ್ಲ ಮತ್ತು ಹುಳಗಳಿಂದ ಪ್ರೊಟೆಕ್ಷನ್ ಸಿಗುತ್ತೆ ಗಿಡಗಳಿಗೆ. ಹಾಗಾಗಿ ಸುಣ್ಣನ ಹೊಡಿತಾಯಿದ್ರು. ಇನ್ನು ತೆಂಗಿನ ಮರಗಳಿಗೂ ಅಷ್ಟೇ ಸುಮ್ಮನೆ ಹೊಡಿತಾಯಿದ್ರು ಅಷ್ಟೇ, ಅದಕ್ಕೇನು ಬಿಸಿಲಿಂದ ಏನು ಎಷ್ಟು ಎಫೆಕ್ಟ್ ಆಗಲ್ಲ. ಇನ್ನು ನಮ್ಮದು ಮನೆ ಹತ್ರ ಏನೇನು ಗಿಡಗಳಿದೆ, ಯಾವುದ್ಯಾವುದು ಅಂದರೆ ಬಡ್ಡೆ ಬಿಟ್ಟಿದೆ ಅವಕ್ಕೆಲ್ಲನೂ ಫುಲ್ಲು ಸುಣ್ಣ ಹೊಡೆದ್ಬಿಟ್ಟು ಎಲೆಗಳಿಗೆಲ್ಲ ಸುಣ್ಣನ ಹಾರಿಸ್ತಾಯಿದ್ರು. ಏಕೆಂದರೆ ಅದು ಸ್ವಲ್ಪ ಹುಳಗಳೇನಾದ್ರು ಇದ್ದರೆ ಸತ್ತೋಗುತ್ತೆ ಅಂತ ಹೇಳಿಬಿಟ್ಟು. ಅದು ಬರೀ ಸುಮ್ಮನೆ ಇದು ಮಾಡಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ರೋಡಂತೂ, ನೋಡೋದಕ್ಕೆ ಒಂಥರ ಫುಲ್ ಖುಷಿಯಾಯಿತು. ಈ ಗಿಡಗಳಿಗೇನು ಅವಶ್ಯಕತೆ ಇರಲಿಲ್ಲ, ಯಾಕೆಂದರೆ ನಮ್ಮದು ಜೋಳ ಬಂದಿತ್ತಲ್ವ, ಹಾಗಾಗಿ ಇವಾಗಿನ ಬಿಸಿಲಿಂದ ಅಷ್ಟೊಂದು ಅಡಿಕೆಗೆ ಎಫೆಕ್ಟ್ ಆಗೋಲ್ಲ. ಅದೇ ಇನ್ನೊಂದು ಫಿಫ್ಟೀನ್ ಡೇಸ್ ಎಲ್ಲ ಹೋದರೆ ಜೋಳ ಕಟಾವು ಆಗಿಬಿಡುತ್ತೆ. ಆಮೇಲೆ ಸುಣ್ಣ ಹೊಡಿಲೇಬೇಕಾಗುತ್ತೆ, ಇಲ್ಲ ಜೋಳನ ಮತ್ತೆ ಹಾಕಬೇಕಾಗುತ್ತೆ. ಇನ್ನು ಜೋಳ ಹಾಕಿದ್ರೂ ಅದು ಬರೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತಲ್ವ, ಹಾಗಾಗಿ ಇರಲಿ ಅಂತ ಹೇಳಿಬಿಟ್ಟು ಸುಣ್ಣ ಎಲ್ಲ ಸುಣ್ಣ ಎಲ್ಲ ಗಿಡಗಳಿಗೂ ಹೊಡಿತಾಯಿದ್ರು. ಇದು ನೆಲ್ಲಿ ಮರ, ಅದಕ್ಕೂ ಸಹ ಸುಣ್ಣ ಹೊಡಿತಾಯಿದ್ರು, ಸುಮ್ಮನೆ ಇರಲಿ ಅಂತ. ಇನ್ನು ತೆಂಗಿನ ಗಿಡಗಳಿಗೆ ಮತ್ತು ಮನೆ ಹತ್ತಿರ ಏನೇನು ಸುತ್ತ ಇದೆ ಚಿಕ್ಕ ಚಿಕ್ಕ ಗಿಡಗಳಿಗೂ ಸಹ ಸ್ವಲ್ಪ ಈಗಿಂದನೇ ಸೂರ್ಯಂದು ಬಿಸಿಲು ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ ಅಂದರೆ ಚೆನ್ನಾಗಿ ಬರುತ್ತೆ ಗಿಡ ಅಂತ ಹೇಳಿಬಿಟ್ಟು ಎಲ್ಲ ಬಡ್ಡೆಗೆ ಮತ್ತು ಎಲೆಗೆಲ್ಲ ನೀಟಾಗಿ ಹಾರಿಸಿದ್ರು. ಏಕೆಂದರೆ ಸ್ವಲ್ಪ ಚುಕ್ಕಿ ಚುಕ್ಕಿ ರೋಗ ಥರ ಬಂದಿತ್ತು. ಹಾಗಾಗಿ ಸುಣ್ಣನ ಆ ಥರ ಹಾರಿಸಿದ್ರೆ ಅದೇನಾದರೂ ಹುಳು ಏನಾದರೂ ಇದ್ದರೆ ಸತ್ತೋಗ್ಬಿಡುತ್ತೆ, ಮತ್ತು ಗಿಡಗಳು ಹೆಲ್ದಿಯಾಗಿರುತ್ತೆ ಅಂತ ಹೇಳಿ ಪ್ರತಿಯೊಂದು ಗಿಡಕ್ಕೂ ಸಹ ಸುಣ್ಣನ ಹಾರಿಸಿದ್ರು. ಇನ್ನು ಇದು ತೆಂಗಿನ ಮರ ಚೆನ್ನಾಗಿ ಕಾಣಲಿ ಅಂತ ಹಾಕಿದ್ರು ಅಷ್ಟೇ. ಇದು ಎಳನೀರೇನೋ ಅಂದರೆ ದೃಷ್ಟಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಎಳ್ನೀರಿಗೆ ಸುಮ್ಮನೆ ಸುಣ್ಣನ ಹೊಡೆದಿದ್ದು. ಇನ್ನು ನನ್ನ ಮಗ ಇವತ್ತು ಸ್ಕೂಲಿಂದ ಬಂದಮೇಲೆ ಇದಂತೂ ಸೈಕಲ್ ಮುಟ್ಟೇ ಇರಲಿಲ್ಲ, ತುಂಬ ಒಂದು ಆರೇಳು ತಿಂಗಳ ಮೇಲಾಗಿತ್ತು. ಏಕೆಂದರೆ ಈ ಸಲ ಮಳೆ ಜಾಸ್ತಿ ಆಯ್ತಲ್ವ, ಹಾಗಾಗಿ ಆ ಸೈಕಲಂತೂ ನೋಡೇ ಇರಲಿಲ್ಲ ಅದೇ ಯಾವ ಥರ ಇದೆ ಅಂತ. ಇವತ್ತು ಫುಲ್ ನೋಡ್ತೀನಿ ಯಾವ ಥರ ಇದೆ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಸೈಕಲ್ನ ಎತ್ಕೊಂಡಿದ್ದ. ಆದರೆ ಅದು ಮುಂದೆನೇ ಹೋಗ್ತಾ ಇರಲಿಲ್ಲ, ಏಕೆಂದರೆ ಏರೆಲ್ಲ ಕ ಕಡಿಮೆ ಆಗಿಬಿಟ್ಟಿತ್ತು. ಇಟ್ಟಿತ್ತಲ್ಲೇ ಇಟ್ಟು ಇಟ್ಟು ಫುಲ್ ಏರೇ ಇರಲಿಲ್ಲ. ಹಾಗಾಗಿ ನಾನೇ ಅವನ್ನ ಏರನ್ನ ಹೊಡ್ಕೋತೀನಿ ಅಂತ ಹೇಳ್ಬಿಟ್ಟು ನಮ್ಮದದು ಬ್ಲೋವರಲ್ಲಿ ಹೊಡ್ಕ ಏರು ಹೊಡಿತಾ ಇದ್ದ. ಅದು ಫುಲ್ ಟೈಟಾಗಿತ್ತು. ನಾನು ನನಗೆ ಕೊಡು ಅಂದ್ರೂ ಕೇಳ್ತಿರ್ಲಿಲ್ಲ, ಇಲ್ಲ ನಾನೇ ಹೊಡಿತೀನಿ ಅಂತ. ಆಮೇಲೆ ನಾನೇ ಹಾಕ್ಕೊಟ್ಟೆ ಚೆನ್ನಾಗಿ, ಆಮೇಲೆ ಚೆನ್ನಾಗಿ ಮೂವ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಫುಲ್ ಮನೆ ಸುತ್ತ ಎಲ್ಲ ಬಂದು ಸೈಕಲೆಲ್ಲ ಹೊಡೆದು ಫುಲ್ ಸುಸ್ತಾದ ಮೇಲೆ ಅವನು ಲಾಂಗ್ ಜಂಪ್ ಮಾಡ್ತಾಯಿದ್ದ. ಅವನು ಅವರಪ್ಪಂಗಂತೂ ಅವನು ಸ್ಪೋರ್ಟ್ಸ್ಮ್ಯಾನ್ ಆಗಬೇಕು ಅಂತ ಒಂದು ಆಸೆ ಇದೆ. ಹಾಗಾಗಿ ಅವನಿಗೂ ಅದೇನೋ ಇಂಟ್ರೆಸ್ಟ್ ಇದೆ. ನಾವೇನು ಅಷ್ಟು ಫೋರ್ಸ್ಫುಲ್ಲಾಗಿ ಜಂಪ್ ಮಾಡು ಅಂತ ಅದೆಲ್ಲ ಹೇಳಿಲ್ಲ. ಅವನೇ ಅದು ಸ್ಕೂಲಲ್ಲಿ ಅದಂದರೆ ಸೀನಿಯರ್ಸ್ ಎಲ್ಲ ಆಟ ಆಡೋದನ್ನು ನೋಡಿಬಿಟ್ಟು ನಾನು ಆಟ ಆಡ್ತೀನಿ ಅಂತ ಹೇಳಿ ಅವನೇನೆ ಕೋಲು ಇಟ್ಕೊಬಿಟ್ಟು ಮಾರ್ಕ್ ಮಾಡ್ತಾಯಿದ್ದ. ಅದಕ್ಕೆ ಅವರಪ್ಪ ಹೆಲ್ಪ್ ಮಾಡ್ತಿದ್ರು, ಯಾವ ಥರ ಜಂಪ್ ಮಾಡಬೇಕು ನೋಡ್ಕೊ ಅಂತ ಎಲ್ಲ ಹೇಳಿ ತೋರಿಸ್ಕೊಡ್ತಾಯಿದ್ರು. ನಮಗೂ ಅಷ್ಟೇ, ಅವನು ಯಾವುದಾದ್ರೂ ಆಯಿತು ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇರಬೇಕು. ಸ್ಪೋರ್ಟ್ಸ್.
ಬೇಡ, ನಂಗೆ ಹಿಂಗೆಲ್ಲ ಪಪ್ಪ, ಹಿಂಗೆ. ಪಪ್ಪ, ಪಪ್ಪ, ಹಿಂಗ.
ಹಾ,
ಎಲ್ಲಿ ಮಾಡ್ಕೋವೆ?
ಬೀಳ್ಬಾರ್ದು, ಬೀಳ್ಬಾರ್ದು. ಹಂಗಲ್ಲ, ಹತ್ರ ಹಿಡ್ಕೊ ಕೈಯ. ಹಿಂಗ್ ಹಿಡ್ಕೊಳ್ಳೋದಲ್ಲ ನಾನು. ಹಾ, ಹಿಂಗ ಮೈಕೆ ಬಾರ್ದು. ನಾನು ಮೈಕೊಂಡಿನ ಮೈಕೆ ಬಾರ್ದು ನಾನು. ಹಿಂಗ್ ಮೈಕೊಂಡ್ರೆ ಏಕ್ ದೋ ತೀನ್ ನಾಲ್ಕು ಮಾಡು. ಸಾವಧಾನ ಸಾವಧಾನ. ಹಾ, ಒಂದ್ ಕೈಲಿ ಮಾಡ್ತೀಯಲ್ಲ, ಹಂಗ್ ಮಾಡು. ಒಂದೇ ಕೈಲಿ ನೋಡಿ ಇಲ್ಲಿ. ನಂಗೆ ಹಾಕಲ್ಲ. ಈ ಕೈ ಮುಖ ಇಟ್ಕೊಳ್ಳೋದು. ಆಮೇಲೆ ಆಮೇಲೆ ಹಿಂಗೆ ನೋಡ. ಹಿಂದಕ್ಕೆ ಬಾ.
ಇನ್ನು ಫುಲ್ಲು ಕರಾಟೆ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದ. ಕರಾಟೆ, ಕಬಡ್ಡಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ಇಬ್ಬರ ಮಧ್ಯೆ. ನಮಗೆ ಒಂದು ಸಂಜೆ ಫುಲ್ ಎಂಟರ್ಟೈನ್ಮೆಂಟ್ ಸಿಕ್ತು ಇಬ್ಬರೂ ನೋಡಿ. ಕಾಫಿ ಜೊತೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ತು. ಅವರಂತೂ ಯಾವಾಗಲೂ ಅಷ್ಟೇ, ಪಪ್ಪ ಮತ್ತು ಮಗ ಇಬ್ಬರು ಫುಲ್ ಖುಷಿ ಖುಷಿ.
ಈ ಥರ ಫುಲ್ ಇವತ್ತು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಸಂಜೆನ ಕಳೆದ್ವಿ. ಇನ್ನು ನನಗೆ ಯೂಟ್ಯೂಬ್ ಚಾನಲ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಊರಿಗೆ ಹೋಗಿದ್ನಲ್ವ ಮೊನ್ನೆ, ಆವಾಗ ನನ್ನ ನಾದಿನಿ ಬಂದುಬಿಟ್ಟು ಒಂದು ಮೈಕ್ ಮತ್ತು ಮೊಬೈಲ್ ಸ್ಟ್ಯಾಂಡನ್ನ ಗಿಫ್ಟ್ ಮಾಡಿದ್ದಾಳೆ. ನನಗೆ ನಿಮಗೆ ನನ್ನ ಕಡೆಯಿಂದ ಯೂಟ್ಯೂಬ್ಗೆ ಒಂದು ಸ್ಪೆಷಲ್ ಗಿಫ್ಟ್ ಅಂತ ಹೇಳಿ. ನನಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು, ಏಕೆಂದರೆ ಅವಳಂತೂ ತುಂಬ ಸಪೋರ್ಟ್ ಮಾಡ್ತಾಳೆ. ನಾನು ಯಾವುದಾದ್ರೂ ಒಂದು ವೀಡಿಯೋ ಅಥವಾ ಏನಾದರೂ ಹಾಕಿದ್ರೆ ಯಾವ ಥರ ಮಾಡಬೇಕು, ಯಾವ ಥರ ಇದ್ದರೆ ಚೆನ್ನಾಗಿರುತ್ತೆ ಅಥವಾ ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ತುಂಬ ಪ್ರಾಂಪ್ಟಾಗಿ ಹೇಳ್ತಾಳೆ. ನನಗಂತೂ ತುಂಬ ಸಪೋರ್ಟ್ ಮಾಡ್ತಾಳೆ. ನಾನು ಸದ್ಯಕ್ಕೆ ಇದೆಲ್ಲ ತಗೊಳ್ಳೋ ಅಂದರೆ ಐಡಿಯಾನೇ ಇರಲಿಲ್ಲ. ಅವಳೇನೆ ನನಗೆ ಹೇಳ್ದೇನೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಟ್ಟು ತೆಗೆದಿಟ್ಕೊಂಡು ನಾನು ಹೋದ ತಕ್ಷಣವೇ ಕೊಟ್ಟಳು. ನನಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಅವಳದು ಸಪೋರ್ಟ್ಗೆ ನಾನು ನಿಜವಾಗ್ಲೂ ಎಷ್ಟು thanks ಹೇಳಿದ್ರೂ ಸಾಲದು. ಹಾಗಾಗಿ ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.